ಸತ್ಯ.
ಸಂತೋಷವಾಯಿತು. ನಿನ್ನ ಮುಖದಲ್ಲಿ ಮಾಹಿಷ್ಮತಿ ಮಣ್ಣಿನ ಸತ್ವ ಕಾಣ್ತಾ ಉಂಟು. ಯಾಕೆ?
ಯಾಕೆ?
ಇದೇ ಮಾಹಿಷ್ಮತಿಯಲ್ಲಿ ನಿಮ್ಮೆಲ್ಲರಿಗಿಂತ ಪೂರ್ವದಲ್ಲಿ ಅರ್ಜುನ ನಾಮಕನಾಗಿ ತೋಳ್ಬಲವನ್ನು ಹೊಂದಿದಂತಹ 14 ಲೋಕಗಳಲ್ಲಿಯೂ ತನ್ನ ಯೋಗ್ಯತೆಯನ್ನ ಪ್ರತಿಷ್ಠಾಪಿಸಿ ದಿಗಂತ ವಿಶ್ರಾಂತವಾದಂತಹ ಕೀರ್ತಿಯನ್ನು ಸಂಪಾದಿಸಿ ಈ ಮಾಹಿಷ್ಮತಿಯ ಮಣ್ಣಿಗೆ ಒಂದು ನೆಲೆಯನ್ನ ಬೆಲೆಯನ್ನ ಲೋಕಮುಖದಲ್ಲಿ ಕಲ್ಪಿಸಿಕೊಟ್ಟವ ಯಾರು ಕೇಳಿದ್ರೆ ಅವನು ಕಾರ್ತವೀರಾರ್ಜುನ, ಕೃತವೀರ್ಯ ಪುತ್ರನಿದ್ದಾನೆ. ಅದೇ ಮಣ್ಣಿನಲ್ಲಿ ಹುಟ್ಟಿ ಬಂದಂತಹ ನಿನ್ನಲ್ಲಿ ಅಂತಹದ್ದೇ ರೊಚ್ಚು ಕೆಚ್ಚನ್ನ ನಾನು ಕಾಣ್ತಾ ಇದ್ದೇನೆ. ಅಯ್ಯ, ಅವನು ಅರ್ಜುನ ನಾಮಕ, ಈಗ ಬಂದವ ನಾನೂ ಅರ್ಜುನ ನಾಮಕನೇ.
ಏನ್?
ಆದ್ರೆ ನಮ್ಮ ನಿರೀಕ್ಷೆಗಳೆಲ್ಲ ಸುಳ್ಳಾಗಿ ಹೋಯಿತು. ಇನ್ನೊಂದು ಸಂದರ್ಭ, ಪಾಂಡವರಾದಂತ ನಾವು ರಾಜಸೂಯವನ್ನು ಮಾಡುವ ಕಾಲಕ್ಕೆ ನನ್ನ ಸಹೋದರನನ್ನ ಸಹೋದರನಿಗೆ ಬಂದ ಕಾಲಕ್ಕೆ ಅವನ ಕಪ್ಪ ಕಾಣಿಕೆಯನ್ನ ಕೊಟ್ಟು ಮನ್ನಿಸಿ ನಾವು ಮಾಡುತ್ತಿರುವಂತ ಕಾರ್ಯವನ್ನ ಗೌರವಿಸಿದವರು ನೀವು. ಇವತ್ತು ಮಾತ್ರ ಹಾಗಲ್ಲ, ಒಂದು ಹತ್ಯಾ ದೋಷಕ್ಕೆ ಬೇಕಾಗಿ ಅಶ್ವಮೇಧವನ್ನು ಮಾಡಿದ್ರೆ ಅಶ್ವಮೇಧದ ಅಶ್ವವನ್ನು ಬಂಧಿಸಿ ನಾವು ದೋಷಮರ್ಥರಿದ್ದೇವೆ ಎನ್ನುವುದಾಗಿ ಹೋರಾಟಕ್ಕಿಳಿದವರು ನೀವಿದ್ದೀರಿ. ತಪ್ಪಲ್ಲ ಮಗು, ನಿನ್ನ ವಯಸ್ಸೇ ಅಂತದ್ದು.
ಸರಿ,
ಯಾರು ಎದುರಿಗೆ ಬಂದರು ಅವರೊಡನೆ ಹೋರಾಟವನ್ನು ಮಾಡ್ತೇನೆ ಎನ್ನುವಂತಹ ಪಿಂಕ ನಿನ್ನಲ್ಲಿ ಇದ್ರೆ ತಪ್ಪಲ್ಲ. ಅಚ್ಚಕ್ಷಾತ್ರಿಯ ಕುಲೋತ್ಪನ್ನನು ನೀನಿದ್ದೀಯ. ಆದರೆ ವ್ಯಕ್ತಿಯೊಬ್ಬ ಉಪ್ಪರಿಗೆಯನ್ನ ಏರಿದ್ದಾನೆ ಎಂಬಲ್ಲಿಗೆ ಆಕಾಶಕ್ಕೆ ಏಣಿ ಇಟ್ಟು ಹತ್ಲಿಕ್ಕಾಗ್ತದೆ ಅಂತ ಯೋಚನೆ ಮಾಡಬೇಡ.
ಏನು?
ಬಹುಶಃ ದೇವಲೋಕಕ್ಕೆ ಸೇತುವೆಯನ್ನು ಕಟ್ಟಿದಂತಹ ಅರ್ಜುನನ ಮುಂದೆ ನಿನ್ನ ಯೋಗ್ಯತೆ ಸಾಮರ್ಥ್ಯವೆನ್ನುವುದು ನಡೆಯುವುದಕ್ಕೆ ಸಾಧ್ಯ ಇಲ್ಲ. ಮಾಡಿದಂತಹ ತಪ್ಪಿಗೆ ಬೇಕಾಗಿ ಅಶ್ವದ ಜೊತೆಗೆ ಕಪ್ಪ ಕಾಣಿಕೆಯನ್ನ ಕೊಟ್ಟು ಇಂತಿಷ್ಟೇ ಕೊಡಬೇಕು ಅಂತಿಲ್ಲ ಮಗು. ನಿಮ್ಮಲ್ಲಿ ಎಷ್ಟು ಸಾಧ್ಯ ಉಂಟು, ಒಂದು ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಯಥಾನುಶಕ್ತಿ ನಿಮಗೆ ಎಷ್ಟು ಕೂಡ್ತದೋ, ಅರ್ಥ ಆಯ್ತಲ್ಲ, ಅಷ್ಟನ್ನ ಕೊಟ್ಟು.
ತಿಳಿಯಿತು.
ಅದು ಕೊಡುವುದು ಯಾಕೆ ಕೇಳಿದ್ರೆ ನೀವು ಗೌರವವನ್ನು ಎಷ್ಟು ಕೊಡ್ತೀರಿ ಎನ್ನುವುದರ ಸೂಚಕವಾಗಿ.
ಯಾಕೆ?
ಅದರಲ್ಲಿದ್ದಂಥ ಹೊನ್ನಿನ ಮೊತ್ತ ಎಷ್ಟು ಎನ್ನುವುದು ಮುಖ್ಯವಾಗಿರುವುದಿಲ್ಲ.
ನಿಮಗೇನು ಕಡಿಮೆ ಅದು?
ಅಲ್ಲ ಹೌದಪ್ಪ, ನಮಗೆ ಬೇಕಾದಷ್ಟು ನಿಧಿಯೂ ಸಿಕ್ಕಿದೆ. ನಿಧಿಯ ಕೊರತೆಯಿಂದ ಬೇಕಾಗಿ ನಾವು ಅಶ್ವಮೇಧವನ್ನು ಮಾಡಿದವರು ಅಲ್ಲ. ಬಹುಶಃ ಈ ವಾರ್ತೆಯನ್ನ ನೀವು ಕೂಡ ಅರ್ಥವಿಸಿಕೊಂಡವರು ಅಂತ ನಾನು ತಿಳಿದಿದ್ದೇನೆ.
ತಿಳಿದಿದೆ.
ಅಯ್ಯ, ದೋಷದ ನಿವಾರಣೆಗೆ ಬೇಕಾಗಿ ಬಂದ ಅನುಮಾನದ ದೋಷವನ್ನು ದೂರ ಮಾಡಿಕೊಳ್ಳುವುದಕ್ಕೆ ಬೇಕಾಗಿ ಅಶ್ವಮೇಧವನ್ನು ಮಾಡಿದವರು ನಾವಿದ್ದೇವೆ.
ಓ,
ಜೊತೆಗೆ ಇಂತಹ ಕಾರ್ಯಕ್ಕೆ ಪೂರಕರಾಗಿ ನೀವು ಒದಗಿ ಬಂದು ಕಪ್ಪ ಕಾಣಿಕೆಯನ್ನು ಕೊಟ್ಟು ಮುಂದುವರೆದರೆ ಲೇಸಾಗ್ತದೆ. ಜಾಗ್ರತೆ ಮಗು, ಅಶ್ವವನ್ನು ಬಿಟ್ಟುಕೊಡಿ.
ಅಶ್ವಮೇನ ಬೇಡುದ?
ಪದುಮ ಭವಾಂಡದ ಜೀವನ ಬದುಕಲು ಪದುಮ ಭವಾಂಡದ ಜೀವನ ಬದುಕಲು ವಿಧಿಸಲು ಬ್ರಹ್ಮನೇನು ನೀನು, ವಿಧಿಸಲು ಬ್ರಹ್ಮನೇನೋ. ಮನಮುಖ ತಲುವಿದ ಪ್ರತಿಭಟಿಸಲಿಗೆದ್ದು ಮನಮುಖ ತಲುವಿದ ಪ್ರತಿಭಟಿಸಲಿಗೆದ್ದು ಕದನಗರಿ ತೆಪ್ಪೆನು.
ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಈಗ ಸಮಸ್ಯೆ ಆದದ್ದೇನು ಗೊತ್ತಾ?
ಏನು?
ಎಲ್ಲ ನಮ್ಮ ವಾರ್ತೆ ಕೇಳಿಯೇ ಪ್ರಾರಂಭ ಮಾಡುವುದು, ಬಂದು ಬಂದು ನಮ್ಮೆದುರಿಗೆ ನಿಂತ್ಕೊಳ್ಳು.
ಯಾಕೆ ಹೇಳು?
ಯಾಕೆ?
ನಿನ್ನೆದುರು ನಿಂತ್ರೆ ಒಂದು ಬೆಲೆ ಅಂತ ಉಂಟು.
ಅಲ್ಲ, ನನ್ನೆದುರು ನಿಂತ್ರೆ ಬೆಲೆ ಅಂತ ಆಗ್ತದೆ, ಅದು ಎದುರು ನಿಲ್ಲುವುದಕ್ಕಿಂತ ಜೊತೆಗೆ ನಿಂತ್ರೆ ಮತ್ತು ಬೆಲೆ ಹೆಚ್ಚಲ್ವಾ?
ಹಾಗಲ್ಲ,
ಯಾಕೆ ನೀವು ಎದುರು ನಿಂತು ಎದುರಾಕಿಕೊಳ್ಳಿಕ್ಕೆ ಮುಂದಾಗ್ತೀರಿ?
ನೀನು ಇನ್ನೊಬ್ಬರನ್ನ ಸೋಲಿಸಿ ಇನ್ನೊಬ್ಬರ ಎದುರಿತ್ತೆ ಪ್ರತಿಷ್ಠೆಗೆ ಪಾತ್ರನಾದವ ನೀನು.
ಹಾ. ಪಾರ್ಥ ಇದುವರೆಗೆ ತಾನಾಗಿ ಹೋಗಿ ಮತ್ತೊಬ್ಬರ ಮೈ ಮೇಲೆ ಬಿದ್ದಂಥದ್ದೆಲ್ಲಾದ್ರೂ ಕೇಳಿದ್ದೀಯಾ?
ಇಲ್ವೇ ಇಲ್ಲ.
ನ್ಯಾಯಕ್ಕಾಗಿ ಧರ್ಮಕ್ಕಾಗಿ ಇನ್ನೊಬ್ಬರ ಮೈ ಮೇಲೆ ಬಿದ್ದದ್ದು ಹೌದು. ಈಗ ಸಂಧಾನವೇ ಅಂತ ಅಡ್ಡಿಲ್ಲ ಅಂತ ಹೇಳಿ ಅವರು ಆಗದೇ ಇದ್ದ ಕಾಲಕ್ಕೆ ಸಂಗ್ರಾಮಕ್ಕೆ ಪಾಂಡವರು ಮನ ಮಾಡಿದ್ದು ಬಿಟ್ರೆ ಎಲ್ಲಿಯೂ ಪಾಂಡವರಾಗಿ ಹೋಗಿ ಮತ್ತೊಬ್ಬರ ಮೈ ಮೇಲೆ ಬಿದ್ದದ್ದಿಲ್ಲ.
ಈಗ ಎರಡು ಆಯ್ಕೆಗಳುಂಟು.
ಯಾವುದು?
ಒಂದು, ನಿನ್ನೊಂದಿಗೆ ಸಂಧಾನವನ್ನು ಮಾಡಿಕೊಳ್ಳುವುದು, ನಿನಗೆ ಕಪ್ಪ ಕಾಣಿಕೆಯನ್ನು ಕೊಡುವುದು.
ಅಲ್ಲ, ಬೇರೆ ದಾರಿ ಇಲ್ಲ, ಅದನ್ನೇ ಮಾಡಿಕೊಳ್ಬೇಕು ಅಂತ.
ಇನ್ನೊಂದು ಆಯ್ಕೆ ನೀನು ಕೊಟ್ಟಿದೆಯಲ್ಲ, ಸಂಗ್ರಾಮವನ್ನು ಮಾಡಬಹುದು ಎನ್ನುವುದಾಗಿ.
ಯಾವುದು? ಅದು ಹೇಗೆ ಗೊತ್ತ ಮಗು?
ಹೇಗೆ?
ಸಂಗ್ರಾಮವನ್ನೇ ಮಾಡಬೇಕು ಎನ್ನುವ ಉದ್ದೇಶ ಅಲ್ಲ.
ಆಹಾ,
ನಾಳೆ ನೀವು ಅಶ್ವಮೇಧ ಮಾಡಿ ಕುದುರೆಯ ಹಣೆಯಲ್ಲಿ ಲೇಖನ ಬರೆದು ಕಟ್ಟುವಾಗ ಬಲವಂತರು ಕುದುರೆಯನ್ನು ಕಟ್ಟಬೇಕು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಡಬೇಕು. ಇದರಲ್ಲಿ ನೀವು ಒಂದು ಆಯ್ಕೆ ಮಾಡಿಕೊಳ್ಳಿ ಅಂತ.
ನಾವು ಆಯ್ಕೆ ಮಾಡಿಕೊಡುದು ಒಂದನ್ನೇ.
ಅದು ನಿಮ್ಮ ಆಯ್ಕೆ ಎನ್ನುವುದು ನಿಮ್ಮ ಅವನತಿಗೆ ಕಾರಣ ಆಗಬಾರ್ದಲ್ಲ.
ನೋಡು, ನಮ್ಮ ಆಯ್ಕೆ ಎನ್ನುವುದು ಸರಿಯಾಗುಂಟು ಎನ್ನುವುದು ನನಗೆ ತಿಳಿದಂತ ವಿಚಾರ.
ಹಾ, ಅಂದ್ರೆ
ನಿನ್ನೊಂದಿಗೆ ಹೋರಾಟವನ್ನು ಮಾಡಬೇಕಿರುವಂತ ಉದ್ದೇಶಕ್ಕೋಸ್ಕರವಾಗಿ ಕುದುರೆಯನ್ನ ಕಟ್ಟಿದ್ದೇನೆ.
ಹ್ಮ್
ಕಪ್ಪ ಕಾಣಿಕೆ ಕೊಡುವಂತ ಪ್ರಮೇಯವೇ ಇಲ್ಲ. ಎಲ್ಲಿವರೆಗೆ ಕೇಳಿದ್ರೆ ನನ್ನ ಬದುಕನ್ನು ನಿರ್ಧಾರ ಮಾಡುವುದಕ್ಕೆ ಸೃಷ್ಟಿಕರ್ತನಾಗಿರುವಂತ ಬ್ರಹ್ಮನ ನೀನು.
ಹ್ಮ್ ಹ್ಮ್ ಹ್ಮ್
ಸೋಲು ಗೆಲುವೆನ್ನುವುದು ನಿರ್ಧಾರವಾಗುವುದು ಯುದ್ಧ ಸಂಘಟಿಸುವ ಮೇಲಲ್ವಾ ಕಾಯುತ್ತಕ್ಕೆ.
ಹ್ಮ್ ನಿನ್ನ ಮಾತು ಕೇಳಿದ್ರೆ ಇದು ಮಕ್ಕಳ ಮಾತು ಅಂತ ಅರ್ಥ ಆಗ್ತದೆ.
ಹೇಗ?
ನಿನ್ನ ವಯಸ್ಸದಲ್ಲ ಮಗು.
ಚಿಕ್ಕವನೇ ನಿನ್ನು ಸಕ್ಕೆ ನಿನ್ನಲ್ಲಿ ಬಂದ ವಿಕ್ರಮ ಮೆರೆಸುವೆ. ಚಿಕ್ಕವನೇನು ಚಿಕ್ಕವ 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 ಚಿಕ್ಕವನೇ ನೀನು ಸೊಕ್ಕಿನಿಂದಲೇ ಬಂದು ಸೊಕ್ಕಿನಿಂದಲೇ ಬಂದು ಸೊಕ್ಕಿನಿಂದಲಿ ಬಂದು ವಿಕ್ರಮ ಮೆರೆಸುವೆಯೋ, ವಿಕ್ರಮ ವಿಕ್ರಮ ಮೆರೆಸುವೆಯೋ. ಚಿಕ್ಕವನೇನಿಲ್ದು ಚಿಕ್ಕವ ಚಿಕ್ಕವ ಚಿಕ್ಕವನೇನಿದು ಸೊಕ್ಕಿನಲಿ ಸೊಕ್ಕಿನಿಂದಲಿ ಬಂದು ವಿಕ್ರಮ ಮೆರೆಸುವೆಯೋ, ವಿಕ್ರಮ ಮೆರೆಸುವೆಯೋ. ದಕ್ಕಲಾರದು ಜಯವೆಂದು ನೀತಿಯ ಪೇಳೆ, ದಕ್ಕಲಾರದು ಜಯ ಎನ್ನುತ್ತ ನೀತಿಯ ಪೇಳೆ. ವಕ್ರೋಕ್ತಿ ಕೈಯ ವಕ್ರೋಕ್ತಿ ಏತ ಕೈಯ
ನೀನು ಯಾತ ಕೈಯ
ಏತ ಕೈಯ ಚಿಕ್ಕವನಿನಿಲ್ದು ಸೊಕ್ಕಿನಿಂದಲಿ ವಿಕ್ರಮ ಮೆರೆಸುವೆಯ, ವಿಕ್ರಮ ಮೆರೆಸುವೆಯೋ. ದಕ್ಕಲಾರದು ಜಯವೋ ನೀತಿಯ ಪೇಳೆ ವಕ್ರೋಕ್ತಿ ಏತ ಕೈಯ ವಕ್ರೋಕ್ತಿ ಏತ ಕೈಯ ಏತ ಕೈಯ ಏತ ಕೈಯೋ.
ನಿನಗೆ
ವಕ್ರೋಕ್ತಿ ಏತಕಯ್ಯೋ ತದಿರೋಯ್ ತದಿರೋಯ್ ತದಿರೋಯ್. ಚಿಕ್ಕವನೇದು ಸೊಕ್ಕಿನಿಂದಲೇ ಬಂದು ವಿಕ್ರಮ ಮೆರೆಸುವೆಯೋ.
ಓ ಹುಡುಗ,
ಪಾರ್ಥ, ನಿನ್ನೊಂದಿಗೆ ವಿಕ್ರಮವನ್ನು ತೋರಿಸಬೇಕೆನ್ನುವಂತ ಉದ್ದೇಶಕ್ಕಾಗಿಯೇ ಕುದುರೆ ಕಟ್ಟಿದವ ನಾನು.
ಚಿಕ್ಕವನೇನೆಂದು ಸೊಕ್ಕಿನಿಂದಲೇ ಬಂದು ವಿಕ್ರಮವನ್ನು ಮೆರೆಸ್ತೇನೆ.
ಹೌದು.
ತಪ್ಪಲ್ಲ ಮಗು, ಮೆರೆಸಬೇಕು ಎನ್ನುವಂತ ಮನಸ್ಸಿದ್ದರೆ ಬಂದ ಮಧ್ಯಮ ಪಾಂಡವಿಯಾದಂತಹ ಪಾರ್ಥನಲ್ಲಿ ಹೋರಾಟ ಮಾಡಬೇಕೆನ್ನುವಂತಹ ಮನವನ್ನು ಮಾಡಿದ್ರೆ ತಪ್ಪಲ್ಲ. ಯಾಕೆ ಗೊತ್ತಾ?
ಯಾಕೆ?
ಗೆಲುವಾಗ್ತದೆ ಅಂತಲ್ಲ, ಕೆಲವು ಕ್ಷಣವಾದರೂ ಪಾರ್ಥನೊಂದಿಗೆ ರಣಕಣದಲ್ಲಿ ಹೋರಾಟವನ್ನು ಮಾಡಿದ್ದೇನೆ ಎನ್ನುವಂತ ಹೆಗ್ಗಳಿಕೆ ನಿನಗೆ ಬೇಕು ಅಂತ ಕಾಣ್ತದೆ.
ಹೌದು, ಹಾಗಂತ ಯುದ್ಧವನ್ನ ಮಾಡಿ ಜಯಿಸ್ತೇನೆ ಎನ್ನುವಂತ ನಂಬಿಕೆ ಉಂಟು.
ಮಗು, ಇದುವರೆಗೆ ಅರ್ಜುನನ ಜೀವನದಲ್ಲಿ ಎಂತೆಂತಹ ಭವ್ಯ ಭಾರತದಲ್ಲಿ ಬೆಳಕಾಗಿ ಗೋಚರಿಸಬೇಕಾದಂತಹ ಮಕ್ಕಳೆಲ್ಲ ಬೆಳೆಯುವ ಮೊದಲ ಮರೆಯಾದಂತಹ ಕಥೆಯನ್ನ, ಇಲ್ಲ ಅನಿವಾರ್ಯವಾಗಿ ನಾನೇ ಮರೆಯಾಗಿಸಿದ ಕಥೆಯನ್ನ ಬಹುಶಃ ನೀನು ಕೇಳಿ ತಿಳಿದವ ಅಂತ ಮಾಡ್ತೇನೆ.
ಏನು? ಸರಿ.
ಯಾರು ಯಾವ ಕಾರ್ಯವನ್ನು ಮಾಡಬೇಕು ಅದನ್ನೇ ಮಾಡಿದ್ದೆ ಹೌದು ಅಂತಾದ್ರೆ ಲೋಕಮುಖದಲ್ಲಿ ನಾಲ್ಕು ವಿಜೃಂಭಿಸುವುದಕ್ಕೆ ಸಾಧ್ಯ ಉಂಟು. ಹುಡುಗ, ಚಿಕ್ಕವನಾದಂತ ನೀನು ಹೋರಾಟದಲ್ಲಿ ನಮ್ಮೊಂದಿಗೆ ಜಯ ಸಿಗ್ತದೆ ಎನ್ನುವುದಾಗಿ ವಕ್ರೋಕ್ತಿಯಿಂದ ಮಾತನಾಡಿದ್ದೆ ಹೌದು ಅಂತಾದ್ರೆ ಬಂದವ ಅರ್ಜುನ ನಾಮಕ ನೆನಪಿರಲಿ, ಯಮನಾಲಯ ಕಟ್ಟಬೇಕಾದತೆ.
ಏನು? ಯಮನಾಲಯ ಕಟ್ಟುವುದು ನಾನು ನಿನ್ನ ನಿರ್ಧಾರವಾಗುವುದು ಯುದ್ಧದಲ್ಲಿ.
ನನಗೆ ಇವನನ್ನ ಕಂಡ್ರೆ ಕರ್ಣಪುತ್ರ ವೃಷಸೇನ ನೆನಪಾಗ್ತಾ ಉಂಟು. ಸಾಕು ಸಾಕು ನಿನ್ನ ಪೌರುಷ, ತರಳರಿಗೆ ವಿವೇಕವಲ್ಲವಿನುತು ಸಾಹಸ ಅಂತ ಎಷ್ಟೇ ಬುದ್ಧಿ ಹೇಳಿದ್ರು ಕೇಳದೆ ಕುರುಕ್ಷೇತ್ರದ ರಣಧಾರಣೆಯಲ್ಲಿ ನನ್ನಿಂದಲೇ ಅಳಿದವನಿದ್ದಾನೆ. ಛೇ, ಎಷ್ಟೇ ಬುದ್ಧಿಯನ್ನು ಹೇಳಿದ್ರು ಕೂಡ ಪ್ರವೀರ ಕೇಳುವುದಕ್ಕೆ ಮುಂದಾಗದಿದ್ದ ಕಾಲದಲ್ಲಿ ಹೋರಾಟ ಮಾಡುವಾಗ ನನ್ನ ಶರದಿಂದ ಸುನೀಗಿದವನಿದ್ದಾನೆ. ಪುತ್ರನ ಮರಣದ ವಾರ್ತೆಯನ್ನು ತಿಳಿದು ಇವನ ಪಿತನ ನಿರ್ಧಾರ ಏನು ಅಂತ ನೋಡಿ.